ಇನ್ನು ನಟ ಯಶ್ ಅವರು ಇದೀಗ ನಿಧಿ ವಿಧಿವಶರಾಗಿದ್ದಾರೆ ಅಂತ ಹೇಳ್ಬೋದು. ಆದರೆ ಏನಾದರೂ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಟ ಯಶ್ ಅವರು ನಿಧನರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತ ಹೇಳ್ಬೋದು ಚಿತ್ರರಂಗಕ್ಕೆ. ಯಾಕೆಂದರೆ ಬಾಲಿವುಡ್ನಲ್ಲಿ ಸಾಕಷ್ಟು ಹೆಸರು ಮಾಡಿ ಅತಿ ದೊಡ್ಡ ನಟ ಆಗಿ ಮತ್ತು ನಾ ನಿರ್ದೇಶಕನಾಗಿ ಸಾಕಷ್ಟು ಜನ ನಟ ನಟರನ್ನು ಹುಟ್ಟು ಹಾಕಿದಂಥ ನಟ ಯಶ್ ಚೋಪ್ರಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ಸದ್ಯ ವಯಸ್ಸಾದ ಕಾಯಿಲೆಯಿಂದ ಅವರು ಬಳಲ್ತಿದ್ದಾರೆ. ಎಂಬತ್ತಾರು ವರ್ಷ ವಯಸ್ಸಾಗಿದ್ದು ಕೂಡ. ಇನ್ನು ನಟ ಶಾರುಖ್ ಖಾನ್ ಅವರ ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ ಸಿನಿಮಾದ ಮೊಟ್ಟ ಮೊದಲ ನಿರ್ದೇಶನ ಮಾಡಿದ್ದು ಕೂಡ ಇವರೇ. ಹಾಗೆ ಶಾರುಖ್ ಖಾನ್ ಅವರಿಗೆ ಅತಿ ದೊಡ್ಡ ಬ್ರೇಕನ್ನು ಕೂಡ ಕೊಟ್ಟರು ಅಂತ ಹೇಳ್ಬೋದು. ಇದಾದ ನಂತರ ಸಾಕಷ್ಟು ಆ್ಯಕ್ಷನ್ ಸಿನಿಮಾಗಳಿಗೆ ಆ್ಯಕ್ಷನ್ ಕಟ್ಟಿಡೋದ್ರ ಮೂಲಕ ಒಳ್ಳೆ ಹೆಸರು ಕೂಡ ಮಾಡಿದರು. ಯಶ್ ಚೋಪ್ರಾ ಸಿನಿಮಾ ಅಂತಂದರೆ ನಟರೇ ಹುಡುಕೋ ಒಂದು ಕಾಲ್ ಶೀಟ್ ಕೊಡುವಂಥ ಕಾಲವೂ ಸಹ ಅಲ್ಲಿತ್ತು ಅಂತ ಕೂಡ ಹೇಳ್ಬೋದು. ಬಾಲಿವುಡ್ನಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದಂಥ ಯಶ್ ಚೋಪ್ರಾ ಅವರು ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲ್ತಿದ್ದರು. ಇನ್ನು ಮುಂಬೈನಲ್ಲಿ ಇರುವಂಥ ಖಾಸಗಿ ಆಸ್ಪತ್ರೆಯಲ್ಲಿ ಇವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಸದ್ಯ ಇಬ್ಬರು ಮಕ್ಕಳನ್ನು ಹಾಗೂ ಪತ್ನಿಯನ್ನು ಬಿಟ್ಟು ಅಗಲಿದ್ದಾರೆ ಯಶ್ ಚೋಪ್ರಾ ಅವರು. ಏನೇ ಇರಲಿ, ನಟ ಯಶ್ ಚೋಪ್ರಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಕೋರೋಣ. ಹಾಗೆ ನೀವೇನಂತೀರ ಇದ್ರ ಬಗ್ಗೆ ಕಮೆಂಟ್ ಮಾಡಿ.